ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಹ್ಯಾಪಿಯಾಗಿದ್ದೀನಿ. ನೀವೆಲ್ಲರೂ ಕೂಡ ಹ್ಯಾಪಿಯಾಗಿ ಹೆಲ್ದಿಯಾಗಿ ಇದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಇವತ್ತು ಸಂಡೇ, ಸೊ ಚರ್ಚಿಗೆ ಹೋಗಿ ಬಂದು ವಿಡಿಯೋ ಮಾತ್ರ. ಚರ್ಚಲ್ಲೂ ಸ್ವಲ್ಪ ವಿಡಿಯೋ ಮಾಡ್ತೀನಿ.
<laughs> ಸರಿ, ಬಾಯ್, ಮತ್ತೆ ಮಾಡೋಣ.
ಮತ್ತೆ ಹಾಂ, ಮತ್ತೆ ನೋಡೋಣ.
ಚರ್ಚಿಗೆ ಹೋಗಿ ಬಂದಮೇಲೆ ನಾವು ಹೋದ ವಾರನೂ ಫಿಶ್ಶೇ ತೊಗೊಂಡಿದ್ವಿ, ಈ ವಾರನೂ ಫಿಶ್ಶೇ ತೊಗೊಳ್ತಾ ಇದ್ದೀವಿ. ಯಾಕೋ ನಮ್ಮ ಮನೆಯವ್ರಿಗೆ ಹೋದ ವಾರ ತಿಂದಿದ್ದು ಫಿಶ್ ಇಷ್ಟ ಆಗಲಿಲ್ಲ ಅಂತೆ. ಸೊ ಹಾಗಾಗಿ ಬೇರೆ ಫಿಶ್ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಂದು ಫಿಶ್ ತೊಗೊಂಡು ಎರಡು ಫಿಶ್ ತೊಗೊಂಡ್ವಿ. ದೊಡ್ಡ ದೊಡ್ಡ ಫಿಶೇ ತೊಗೊಂಡು ಮನೆಗೆ ಬಂದಿದ್ದೀವಿ. ಮನೆಗೆ ಬರಬೇಕಾದ್ರೆ ತುಂಬಾ ಹಶ್ವಾಯಿತು. ಬೆಳಿಗ್ಗೆ ನಾವು ಟಿಫನ್ ತಿನ್ಕೊಂಡೇ ಹೋಗಿದ್ವಿ. ನಾನು ಓಟ್ಸ್ ಗಂಜಿ ಕುಡಿದೆ, ನಮ್ಮ ಮನೆಯವರು ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಂಡು ಹೋದರು. ಆದ್ರೂ ಹಶ್ವಾಯಿತು. ಮನೆಗೆ ಬರಬೇಕಾದ್ರೆ ಸರಿ ಅಂತೇಳಿ ಅಲ್ಲಿ ಮನೆಗೆ ಬರೋ ದಾರಿಯಲ್ಲೇ ಬೇಕ್ರಿ ಇತ್ತು. ಅದರಲ್ಲಿ ನಾವು ಕೇಕ್ ಎಲ್ರಿಗೂ ಒಂದೊಂದು ಕೇಕ್, ಮೂರು ಕೇಕ್ ತೊಗೊಂಡು ತಿಂತಾಯಿದ್ದೀವಿ. ನಮ್ಮ ಮನೆಯವರಿಗೆ ಹೋದ ವಾರ ನಾನು ಮಾಡಿದ fish fry ಅವ್ರಿಗೇನೋ ಇಷ್ಟ ಆಗಲಿಲ್ಲ ಅಂತೆ. ಸೊ ಹಾಗಾಗಿ ಅವರೇ ಇವತ್ತು ಮಸಾಲ ಮಾಡ್ತಾಯಿದ್ದಾರೆ. ಲೆಮನ್ ಎಲ್ಲ ಜಾಸ್ತಿ ಹಾಕಿದ್ದಾರೆ, ಖಾರ ಪುಡಿ ಎಲ್ಲ ಜಾಸ್ತಿ ಹಾಕಿದ್ದಾರೆ, ಮತ್ತು ಜೊತೆಗೆ ಅಂಗಡಿ ಮಸಾಲನೂ ತೊಗೊಂಬಂದು ಮಿಕ್ಸ್ ಮಾಡಿದ್ದಾರೆ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಇವತ್ತು fish fry ನಾನು ಮಾಡ್ತೀನಿ ನೋಡು ಹೇಗಿರುತ್ತೆ ಅಂತ ಹೇಳಿ ಅವರು ಮಾಡ್ತಾಯಿದ್ದಾರೆ. ಇವತ್ತು ನೋಡೋಣ ಹೇಗಿರುತ್ತೆ ಅಂತೇಳಿ ಅವ್ರು ಮಾಡಿರೋ fish fry. Fish ಫ್ರೈಗೆ ಮಸಾಲನ ಚೆನ್ನಾಗಿ ಕಲಸಿಟ್ಟು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷದಷ್ಟು ಚೆನ್ನಾಗಿ ನೆನೆಸಿಡ್ತಾ ಇದ್ದೀವಿ. ನೆನೆಸಿಟ್ಟು ಆಮೇಲೆ ಮಾಡಬೇಕು. ಮತ್ತು ಬಾಂಬೆ ರವೆ ಇದೆಯಲ್ವ, ಅದನ್ನು ಕೂಡ ಹಾಕಿ ಸ್ವಲ್ಪ ಮಸಾಲೆ ಎಲ್ಲ ಬಿಟ್ಟೋಗ್ಬಾರ್ದು ಅಂತ ರವೆ ಹಾಕಿ fish fry ಮಾಡ್ತಾಯಿದ್ದೆ. ನಾನು ಹೇಳಿದೆ ಈ ಮೀನಿಗೆ ರವೆ ಹಾಕಿದರೆ ಚೆನ್ನಾಗಿರಲ್ಲ ಅಂತ ನನಗನ್ನಿಸ್ತು. ಸೊ ಹಾಗಾಗಿ ನಾನು ಮಾತ್ರ ಮಸಾಲ ನನಗೆ ಯಾವ ಪೀಸ್ ಬೇಕೋ ಅದಕ್ಕೆ ನಾನು ರವೆ ಹಾಕಲಿಲ್ಲ, ಹಾಗೆ ಮಸಾಲ ಫ್ರೈ ಮಾಡಿಕೊಂಡೆ. ಅವ್ರು ಮಾತ್ರ ಒಂದು ಅರ್ಧ ಮೀನು ರವೆ ಹಾಕಿದರೆ ಅರ್ಧ ಮೀನು ಮಸಾಲ ಫ್ರೈ ಮಾಡಿದ್ವಿ. Fish fry ಮಾಡಬೇಕಾದ್ರೆ ನಾವು ಸಿಮ್ಮಲ್ಲೇ ಇಟ್ಕೊಂಡು ಮಾಡಬೇಕು. ಅದು ರವೆ ಫ್ರೈ, ರವೆ ಹಾಕಿ fish fry ಮಾಡಿದ್ರೆ ಸಿಮ್ಮಲ್ಲೇ ಇರಬೇಕು, ಜಾಸ್ತಿಯಾಗಿ ಮಾಡಲೇಬಾರ್ದು. ರವೆ ಎಲ್ಲಾದರೂ ಸೀದೋಗಿಬಿಟ್ಟರೆ ಸ್ವಲ್ಪನೂ ಚೆನ್ನಾಗಿರಲ್ಲ, ಒಂಥರ ಕಹಿ ಬರುತ್ತೆ ಫ್ರೈನೇ. ಒಂದು ಹತ್ತು ನಿಮಿಷ ಒಂದು ಕಡೆ, ಇನ್ನೊಂದು ಹತ್ತು ನಿಮಿಷ ಒಂದು ಕಡೆ, ಸಿಮ್ ಅಥವಾ ಮೀಡಿಯಮಲ್ಲಿ ಇಟ್ಕೊಂಡು ಮಾಡ್ಬೋದು. ನೋಡ್ತಾ ಇರಬೇಕು. ಬ್ರೌನ್ ಕಲರ್ ರವೆ ಸ್ವಲ್ಪ ಸ್ವಲ್ಪ ಬ್ರೌನ್ ಅಂದರೆ ವೈಟ್ಗಿಂತ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ನಾವು ಯಾವಾಗಲೂ fish fry ಮಾಡಿದ ಕೂಡಲೇ ಟೇಸ್ಟ್ ನೋಡ್ತೀವಿ. ಎಲ್ಲರೂ ಒಂದೊಂದು ಎರಡೆರಡು ಮಾಡಬೇಕಾದ್ರೇ ಬಿಸಿ ಬಿಸಿ ಇರಬೇಕಾದ್ರೇ ತಿಂತೀವಿ. ನಿಮ್ಮ ಮನೇಲೂ ಈ ರೀತಿ ನೀವು ಕೂಡ ತಿಂತೀರಾ ಅಂತ ನನಗೆ ಹೇಳಿ. ತಿನ್ನೋದಾಗಿದ್ದರೆ ನಮಗೆ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಈ ರೀತಿಯೇ ಕಬಾಬ್ ಮಾಡಿದ್ರು ಅಷ್ಟೇ, ಮಾಡುವಾಗಲೇ ಒಂದೆರಡೆರಡು ಪೀಸ್ ಮಕ್ಕಳಿಗೆಲ್ಲ ಹಾಕ್ಕೊಟ್ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಟೇಸ್ಟ್ ನೋಡೋದಕ್ಕಂತ ನಾಲ್ಕೈದು ಪೀಸ್ ಹಾಕ್ಕೊಟ್ಬಿಡ್ತೀನಿ. ಬಿಸಿ ಬಿಸಿಯಾಗಿ ಮಾಡಿದಾಗ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ಹೆಂಗಿದ್ರೂ ತಿಂತೀವಿ, ಬಟ್ ಆದರೆ ಮಾಡಿದಾಗ ಬಿಸಿ ಬಿಸಿಯಾಗಿ ತಿನ್ನೋದೊಂದು ರೂಢಿ ಕೆಲವ್ರಿಗೆ ಇಷ್ಟ ಆಗಲ್ಲಲ್ಲ ಈ ರೀತಿ ಇದ್ದರೆ. ಯಾಕಂದರೆ ತುಂಬ ಜನ ಇದ್ದಾಗ ಈ ರೀತಿ ತಿಂದರೆ ಎಲ್ರಿಗೂ ಸಾಕಾಗಲ್ಲ. ಬಟ್ ಆದರೆ ನಾವು ಮೂರೇ ಜನ ಇರೋದಲ್ವ, ಹಾಗಾಗಿ ನಡೆಯುತ್ತೆ.
ಫಿಶ್ ಚೆನ್ನಾಗಿ ಬೆಂದಿದೆ, ಸ ಹೊರಗಡೆ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ರವೆ ಫ್ರೈ ಒಂಥರ ಚೆನ್ನಾಗಿ. ರವೆ ಫ್ರೈ ಮಾಡಬೇಕಾದ್ರೆ ಯಾವಾಗಲೂ ಹುಳಿ, ಖಾರ, ಉಪ್ಪು ಜಾಸ್ತಿಯಾಗಿ ಇರಬೇಕು. ಉಪ್ಪು ಅಂದರೆ ನೋಡ್ಕೊಂಡು ಹಾಕಬೇಕು ರುಚಿಗೆ ತಕ್ಕಷ್ಟು. ನಾನಿವತ್ತು ಲೆಮನ್ನ ಬಳಸಿದ್ದೀನಿ, ಎರಡು ಲೆಮನ್ನ ಬಳಸಿದ್ದೀನಿ, ಫುಲ್ ಲೆಮನ್ನ. ಬಟ್ ಆದರೆ ಇದಕ್ಕೆ ಹುಣಸೆಹಣ್ಣಿನ ರಸ ಹಾಕಿ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಖಾಲಿಯಾಗಿತ್ತು ಮನೆಯಲ್ಲಿ, ಹಾಗಾಗಿ ನಾನು ಮಾಡಲಿಲ್ಲ. ಅದು ಬಾಂಗಡೆ ಮೀನಿಗೆ ಏನಿಲ್ಲ, ಮೆಣಸಿನ ಪುಡಿ, ಹುಳಿ ನೀರು, ಉಪ್ಪು, ಇದು ಮೂರು ಮಾತ್ರ ಹಾಕಿ ಮಿಕ್ಸ್ ಮಾಡಿ ಹಾಫ್ ಆನ್ ಅವರ್ ಇಟ್ಬಿಟ್ಟು ಆಮೇಲೆ ರವೆಯಲ್ಲಿ ಅದ್ಬಿಟ್ಟು ಈ ರೀತಿ ಈ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತವದಲ್ಲಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ರವೆ ಕೂಡ ಜಾಸ್ತಿಯಾಗಿ ಮೆತ್ತಬಾರ್ದು, ಸ್ವಲ್ಪ ಸ್ವಲ್ಪ ಆಗಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು, ಆವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇವತ್ತು ಕೆಲಸಕ್ಕೆ ನಾನು ನಿನ್ನೆ ಮಾಡಿ ಸ್ವಲ್ಪ ಫಿಶ್, ಇಷ್ಟು ಫಿಶ್ ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ತುಂಬ ಫಿಶ್ಶೇ ಉಳಿದಿತ್ತು ಬೆಳಿಗ್ಗೆಗೆ. ಬೆಳಿಗ್ಗೆಗೆ ಎಲ್ಲರೂ ಒಂದೊಂದು ತಿಂದುಬಿಟ್ಟು ನಾನು ಲಂಚ್ ಬಾಕ್ಸಿಗೆ ಫ್ರೆಂಡ್ಸಿಗೆ ಕೊಡೋಣ ಅಂತೇಳಿ ಎರಡು ಫಿಶ್ ತೊಗೊಂಡೋದೆ. ತೊಗೊಂಡೋದರೆ ನಮ್ಮ ಫ್ರೆಂಡ್ಸ್ ಯಾರೂ ಬೇಡ ಬೇಡ ಅಂತ ಹೇಳ್ತಾರೆ, ಅವರು ಇವತ್ತು ಸೋಮವಾರ ಅಂದರೆ ತಿನ್ನಲ್ಲ. ಸೊ ಹಾಗಾಗಿ ನಾನು ಒಬ್ಬಳೇ ತಿನ್ನಬೇಕು ಎರಡು ಫಿಶ್ಶು, ಅವ್ರನ್ನ ಮುಂದೆ ಇಟ್ಕೊಂಡು ತಿನ್ನೋದೇ ಸಂಕಟ ಆಯಿತು ನನಗೆ. ಯಾಕಪ್ಪ ತಗೊಂಡು ಬಂದೆ ಫಿಶ್ಶು ಆಫೀಸ್ಗೆ ಅಂತ ಅನ್ ಅಂದ್ಕೊಂಬಿಟ್ಟೆ ನಾನು. ನಿಮಗೂ ಈ ರೀತಿ ಯಾವತ್ತಾದ್ರೂ ಆಗಿದೆಯಾ? ಎಲ್ಲ ವೆಜಿಟೇರಿಯನ್ ಅಂದರೆ ಸೋಮವಾರ ಯಾರು ಫಿಶ್ಶು ಮಾ ಇದೆಲ್ಲ ತಿನ್ನೋದಿಲ್ಲ. ನಾವು ಕ್ರಿಶ್ಚಿಯನಲ್ಲಿ ಎಲ್ಲ ದಿನವೂ ನಾನ್ ವೆಜ್ ತಿಂತೀವಿ, ಆದರೂ ಕೆಲವರು ಹರಕೆ ಮಾಡ್ಕೊಂಡಿದ್ರೆ ತಿನ್ನಲ್ಲ. ನಾನು ಈ ವಾರ ತಿನ್ನಲ್ಲ, ನನಗೆ ಇದು ಮಾಡಿಕೊಟ್ರೆ ನಾನು ಇದು ತಿನ್ನಲ್ಲ ಅಂತೆಲ್ಲ ಪ್ರಾರ್ಥನೆ ಮಾಡಿಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ ದೇವ್ರ ಹತ್ರ. ಆಗ ಅವರೆಲ್ಲ ತಿನ್ನಲ್ಲ. ನಾನು ಕೂಡ ಏನಾದರೂ ನನಗೆ ಆಗಬೇಕು ಅಂತ ಹೇಳಿದರೆ, ಇವಾಗ ಏನಾದರೂ ನನಗೆ ಒಳ್ಳೆ ಕೆಲಸ ಸಿಗಬೇಕು ಅಥವಾ ನನ್ನ ಮಗುಗೆ ಹುಷಾರಿಲ್ಲ ಆ ರೀತಿ ಎಲ್ಲ ಆದಾಗ ನಾನು ಹರಕೆ ಮಾಡ್ಕೊಳ್ತೀನಿ. ನನಗೆ ನಾ ನೀನು ದೇವರೇ ನನಗೆ ಸರಿ ಮಾಡಿಕೊಟ್ರೆ ನಾನು ತಿನ್ನೋದಿಲ್ಲ, ಈ ವಾರ ಫುಲ್ ನಾನ್ ವೆಜ್ ತಿನ್ನಲ್ಲ, ಇಲ್ಲ ಈ ಒಂದು ತಿಂಗಳು ತಿನ್ನಲ್ಲ ಅಂತ ಆ ರೀತಿ ನಾನು ಹರಕೆ ಮಾಡ್ಕೊಳ್ತೀನಿ. ಆ ಟೈಮಲ್ಲಿ ಮಾತ್ರ ನಾನು ನಾನ್ ವೆಜ್ ತಿನ್ನಲ್ಲ. ಆದರೂ ಆಲ್ಮೋಸ್ಟಾಗಿ ನಾನೊಂದು ಒಂದು ತಿಂಗಳಿಗಿಂತ ಜಾಸ್ತಿ ನಾನ್ ವೆಜ್ ತಿಂದೇ ಇರಲಿ ಇಲ್ಲಿ ತನಕ ಇದ್ದಿದ್ದಿಲ್ಲ. ನನಗಾಗೋದಿಲ್ಲ ತಿನ್ನೋ ತಿಂದು ತಿಂದು ರೂಢಿಯಾಗಿದೆ. ಚಿಕ್ಕ ವಯಸ್ಸಿಂದ ನಮ್ಮ ಉಡುಪಿಯಲ್ಲೆಲ್ಲ ನಾವು ಡೈಲಿ ನಾನ್ ವೆಜ್ ತಿಂತೀವಿ. ಬೆಳಿಗ್ಗೆನೇ ದೋಸೆ ಮಾಡಿ, ನೀರು ದೋಸೆ ಮಾಡಿ ಮೀನು ಸಾರು ತಿಂತೀವಿ, ಇಲ್ಲಾಂದರೆ ಮೀನು ಫ್ರೈ. ಈ ರೀತಿ ರಾತ್ರಿ ಯಾವಾಗಲೂ ಮೀನು ಸಾರೇ ಇರುತ್ತೆ. ಬೆಳಿಗ್ಗೆ ಅದನ್ನು ಅನ್ನ ಅನ್ನ ಜೊತೆಗೆ ತಿಂತೀವಿ, ಇಡ್ಲಿ ಜೊತೆಗೆ ಮೀನು ಸಾರು. ಆ ರೀತಿ ಮೀನು ಡೈಲಿ ತಿಂದು ತಿಂದು ರೂಢಿಯಾಗಿಬಿಟ್ಟಿದೆ ನಮಗೆ. ಆದರೆ ಇವಾಗ ಮದುವೆ ಆದಮೇಲೆ ತುಂಬಾ ಕಮ್ಮಿ. ಇವಾಗ ಇವಾಗ ನಾನ್ ವೆಜ್ ಯಾಕೋ ಇಷ್ಟ ಆಗ್ತಿಲ್ಲ. ಇಷ್ಟ ಆಗುತ್ತೆ, ಬಟ್ ಆದರೆ ಡೈಲಿ ತಿನ್ನಬೇಕು ಅಂತೆಲ್ಲ ಅನಿಸೋದಿಲ್ಲ ನನಗೊಂದು ಎರಡು ದಿನ ಕಂಟಿನ್ಯೂಸ್ ಆಗಿ ತಿಂದ್ರೇ ಮಾರನೇ ದಿನ ವೆಜಿಟೇಬಲ್ಸ್ ತಿನ್ನಬೇಕು ಅಂತ ಅನಿಸುತ್ತೆ. ನಾನು ಮದುವೆ ಆದಮೇಲೆ ನಮ್ಮ ಮನೆಯವರು ಜಾಸ್ತಿ ವೆಜಿಟೇಬಲ್ಸ್ನ ಯೂಸ್ ಮಾಡ್ತಾರೆ. ಅವರಿಗೆ ಪಲ್ಯ ಇರಬೇಕು ಯಾವಾಗಲೂ, ವೆಜಿಟೇಬಲ್ ಸಾಂಬಾರು, ಪಲ್ಯ. ನಾನ್ ವೆಜ್ಗಿಂತ ವೆಜಿಟೇಬಲ್ ಪಲ್ಯಗಳು ತುಂಬಾ ಇಷ್ಟಪಡ್ತಾರೆ. ಅವ್ರಿಗೋಸ್ಕರನೇ ನಾನು ಎರಡೆರಡು ಬಗೆ, ಮೊದಲೆಲ್ಲ ಮನೇಲಿರಬೇಕಾದ್ರೆ ಎರಡೆರಡು ಎರಡೆರಡು ರೀತಿ ಮೂರು ಮೂರು ರೀತಿಯ ಪಲ್ಯಗಳೆಲ್ಲ ಮಾಡ್ತಾ ಕೂತ್ಕೊಳ್ತಿದ್ದೆ. ಬಟ್ ಆದರೆ ಇವಾಗ ನನಗೆ ತುಂಬ ಹೊತ್ತು ಅಡುಗೆ ಮಾಡಿದ್ರು ಕಾಲು ನೋವು ಬರುತ್ತೆ, ಆಗೋದಿಲ್ಲ. ಒಂದೇ ಒಂದು ಪಲ್ಯ ಯಾವುದಾದ್ರೂ ಮಾಡ್ತೀನಿ, ಇಲ್ಲಾಂದರೆ ಸಾಂಬಾರಿಗೆ ಜಾಸ್ತಿ ವೆಜಿಟೇಬಲ್ಸ್ನ ಹಾಕಿಬಿಡ್ತೀನಿ.
ವೆಜಿಟೇಬಲ್ಸ್ನ ತುಂಬ ನಾವು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಹೆಲ್ತ್ ಡಿಫ್ರೆನ್ಸ್ ತುಂಬಾ ಕಾಣಿಸ್ತಾ ಇದೆ. ನನಗೆ ಮೊದಲೆಲ್ಲ ತುಂಬ ಪಿಗ್ಮೆಂಟೇಷನ್ಸ್ ಎಲ್ಲ ಇತ್ತು ಫೇಸಲ್ಲಿ. ಬಟ್ ಆದರೆ ನಾನಿವಾಗ ಡೈಲಿ ಜ್ಯೂಸ್ ಕುಡಿತೀನಿ, ಯಾವುದಾದ್ರೂ ಎ ಬಿ ಸಿ ಜ್ಯೂಸ್ ಕುಡಿತೀನಿ, ಒಂದು ಪಲ್ಯ ಯಾವುದಾದ್ರೂ ಬಗೆಯಾದ ಪಲ್ಯಗಳು ಸೇರಿಸ್ಕೊಳ್ತೀನಿ, ಟೈಮ್ ಇದ್ದರೆ ಸ್ಯಾಲೆಡ್ ಮಾಡ್ಕೊಂಡು ತಿಂತೀನಿ. ಅದೆಲ್ಲ ತಿನ್ನೋದ್ರಿಂದ ನನಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಎಲ್ಲ ಕಡಿಮೆ ಆದ ಕಡಿಮೆ ಆಗಿದೆ. ತುಂಬ ಹೆಲ್ತ್ ಇಂಪ್ರೂವ್ಮೆಂಟ್ ಆಗಿದೆ ವೆಜಿಟೇಬಲ್ಸ್ ಜಾಸ್ತಿ ತಿನ್ನೋದ್ರಿಂದ. ಮತ್ತು ನಾನ್ ವೆಜ್ ಕೂಡ ತಿನ್ನಬೇಕು. ನಾನ್ ವೆಜ್ ಕೂಡ ಕೆಲವರು ದಪ್ಪ ಆಗ್ತೀವಿ ಅಂತೇಳಿ ನಾನ್ ವೆಜ್ ತಿನ್ನೋದನ್ನು ಬಿಡ್ತಾರೆ. ಆ ರೀತಿ ಮಾಡಲಿಕ್ಕೆ ಹೋಗಲೇಬಾರ್ದು. ನಾನ್ ವೆಜ್ ಅನ್ನೋದು ತುಂಬಾ ನಮ್ಮ ದೇಹಕ್ಕೆ ಬೇಕಾಗಿದೆ. ಲಕ್ಕಿಲಿ ನಾವೆಲ್ಲರೂ ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದ ನಿಜವಾಗ್ಲೂ ನಾವೆಲ್ಲ ಪುಣ್ಯ ಮಾಡಿರಬೇಕು. ಎಷ್ಟೋ ಜನರು ಪಾಪ ಅವರಿಗೆಲ್ಲ ನಾನ್ ವೆಜ್ ತಿನ್ನೋಕ್ಕಾಗಲ್ಲ. ಅವರು ಆ ರೀತಿ ಅದು ಅದು ತಿನ್ನೋದೇ ಇರೋದ್ರಿಂದ ಅವ್ರಿಗೆ ಎಷ್ಟೊಂದು ಪ್ರಾಬ್ಲಮ್ ಬರುತ್ತೆ. ವಿಟಮಿನ್ ಡಿ ಡೆಫಿಷಿಯನ್ಸಿ ಬರುತ್ತೆ, ಬೋನ್ ಹೆಲ್ತ್ ಇರಲ್ಲ, ತುಂಬಾ ಅವರಿಗೆ ಪ್ರಾಬ್ಲಮ್ಸ್ ಬರುತ್ತೆ ನಾನ್ ವೆಜ್ ತಿನ್ನೋದು ತಿನ್ನದೇ ಇರೋರಿಗೆ. ಅದರಿಂದ ನಾನ್ ವೆಜ್ಜು ತುಂಬಾ ಮುಖ್ಯ, ತಿನ್ನಬೇಕು. ಅದರಿಂದ ಕೆಲವೊಂದು ವಿಟಮಿನ್ಸ್ಗಳು ನಾನ್ ವೆಜ್ಜಲ್ಲಿ ಮಾತ್ರ ಇದೆ, ಯಾವ ವೆಜಿಟೇಬಲ್ಸಲ್ಲೂ ಇಲ್ಲ. ಕೆಲವರು ಮಶ್ರೂಮ್ ಕೂಡ ತಿನ್ನಲ್ಲ, ನಾನು ನೋಡಿದ್ದೀನಿ. ನಮ್ಮ ಜ ನನಗೆ ಗೊತ್ತಿರೋರು ಒಬ್ಬರು ಮಶ್ರೂಮ್ ಕೂಡ ತಿನ್ನಲ್ಲ, ಯಾಕಂದರೆ ಮಶ್ರೂಮ್ ಕೂಡ ನಾನ್ ವೆಜ್ಜು. ಎಗ್ ತಿನ್ನಲ್ಲ, ಗೀ, ಮಿಲ್ಕು, ಮೊಸರು ಇದನ್ನಷ್ಟೇ ತಿಂತಾರೆ. ಮೊಟ್ಟೆ ಕೂಡ ತಿನ್ನಲ್ಲ, ಮಶ್ರೂಮ್ ಕೂಡ ತಿನ್ನಲ್ಲ. ಅವರಿಗೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಬರುತ್ತೆ, ಅದು ತುಂಬ ಪ್ರಾಬ್ಲಮ್. ಒಂದು ಸಲ ನಮಗೆ ಆ ಡೆಫಿಷಿಯನ್ಸಿ ವಿಟಮಿನ್ ಕೊರತೆಗಳೆಲ್ಲ ಬಂದರೆ ಮತ್ತೆ ಅದು ಸರಿ ಹೋಗೋದು ತುಂಬ ಕಷ್ಟ. ಆಮೇಲೆ ಒಂದ್ರ ಮೇಲೆ ಒಂದು ಕಾಯಿಲೆಗಳು ಬರ್ತಾ ಇರುತ್ತೆ. ಹಾಗಾಗಿ ನಾವು ವೆಜಿಟೇಬಲ್ಸು ನಾನ್ ವೆಜ್ಜು ಬ್ಯಾಲೆನ್ಸ್ಡಾಗಿ ನಾವು ತಗೊಳ್ಬೇಕು. ಮಕ್ಕಳಿಗೂ ಕೂಡ ಅಷ್ಟೇ, ನಾವು ಇವಾಗಿಂದನೇ ಅವರಿಗೆ ರೈಸ್ ಎಷ್ಟು ತಿನ್ನಬೇಕು, ವೆಜಿಟೇಬಲ್ ಎಷ್ಟು ಸೇರಿಸ್ಕೋಬೇಕು, ನಾನ್ ವೆಜ್ ಎಷ್ಟು ತಿನ್ನಬೇಕು ಅಂತೇಳಿ ಎಲ್ಲ ನಾವು ಚಿಕ್ಕ ವಯಸ್ಸಿಂದಲೇ ಹೇಳ್ಕೊಡ್ಬೇಕು. ಆಯಿಲ್ ಕಡಿಮೆಯಾಗಿ ಬಳಸ್ಕೊಳ್ಬೇಕು. ಬಟ್ ಆದರೆ ನಾನು ಇವತ್ತು ಮಾತ್ರ ತುಂಬಾ ಆಯಿಲ್ ಬಳಸಿಬಿಟ್ಟಿದ್ದೀನಿ ಫ್ರೈ ಮಾಡೋದಕ್ಕೆ. ವಾರದಲ್ಲಿ ಒಂದೇ ದಿನ ಅಲ್ವಾ, ಹೋಗಲಿ ಅಂತೇಳಿ ಟೇಸ್ಟ್ಗಾಗಿ ಈ ಥರ ಮಾಡಿದ್ದೀನಿ. ಬಟ್ ಆದರೆ ಮತ್ತು ಉಳಿದಿರೋ ದಿನ ಎಲ್ಲ ರೈಸ್ನ ಅವಾಯ್ಡ್ ಮಾಡ್ತೀನಿ. ನಾನು ಓಟ್ಸ್, ನಾನು ನಮ್ಮ ಮನೆಯವರು ಓಟ್ಸ್ ಗಂಜಿ ತೊಗೊಳ್ತೀವಿ. ಮಗಳಿಗೆ ರೈಸ್ ಅವಳಿಗೂ ಕೊಡಲ್ಲ, ಚಪಾತಿ, ದೋಸೆ, ಪಡ್ಡು ಆ ರೀತಿ, ಹೆಸ್ರು ಕಾಳು ದೋಸೆ ಆ ರೀತಿ ಎಲ್ಲ ಮಾಡಿಕೊಡ್ತೀನಿ. ಆದಷ್ಟು ಮೊಳಕೆ ಕಟ್ಟಿರೋ ಕಾಳುಗಳನ್ನ ಸಾಂಬಾರು ಮಾಡೋದಕ್ಕೆ ನಾನು ಉಪಯೋಗಿಸ್ಕೊಳ್ತೀನಿ. ಒಟ್ಟು ಮಕ್ಕಳಿಗೆ ಇವಾಗಿಂದಲೇ ನಾವು ಹೇಳ್ಕೊಡ್ತಾ ಬರಬೇಕು, ಫುಡ್ಡು ಹೇಗೆ ತಿನ್ನಬೇಕು ಏನು ಅಂತೇಳಿ ಹೇಳ್ಕೊಡ್ತಾ ಬಂದರೆ ಫ್ಯೂಚರಲ್ಲಿ ಅವರಿಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಊಟ ಎಲ್ಲ ಮಾಡ್ಕೊಂಡು ಒಂದು ನಿದ್ದೆ ಮಾಡಿಕೊಂಡೆ. ಒಂದು ನಿದ್ದೆ ಮಾಡ್ಕೊಂಡು ಆದಮೇಲೆ ನಾನು ಟೆರೆಸ್ ಮೇಲ್ಗಡೆ ಹೋಗಿ ಇವಾಗ ಬಟ್ಟೆ ಒಗಿತಿದ್ದೀನಿ. ಸ್ವಲ್ಪ ಬಟ್ಟೆ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ದೀನಿ, ಸ್ವಲ್ಪ ಬಟ್ಟೆ ಈ ನನ್ನ ಹೊಸ ಹೊಸ ಬಟ್ಟೆಗಳು, ನನ್ನ ಮಗಳದು ಫ್ರಾಕು, ಈ ಮಿಂಚುಗಳೆಲ್ಲ ಇರುತ್ತಲ್ಲ ಅಂಥ ಬಟ್ಟೆಗಳೆಲ್ಲ ಬಂದುಬಿಟ್ಟು ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೆ ಬಟ್ಟೆನೂ ಹಾಳಾಗುತ್ತೆ, ಕೊಳೆನೂ ಹೋಗೋಲ್ಲ, ಹಳೆ ಬಟ್ಟೆ ಥರ ಬೇಗ ಆಗಿಬಿಡುತ್ತೆ. ಅದಕ್ಕೆ ಸರಿ ಹೋಗಲಿ ಅಂತ ಟೈಮ್ ಇದೆಯಲ್ಲ ಅಂತ ಸಂಡೇ ಸಂಡೇ ಮಾತ್ರ ಇವಾಗೆಲ್ಲ ಬಟ್ಟೆನ ಕೈಯಲ್ಲೇ ವಾಶ್ ಮಾಡ್ಕೊಳ್ತೀನಿ. ಅದೇನು ಒಂದು ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಆಯಿತು. ವಾರದಲ್ಲಿರೋ ಎಲ್ಲ ಬಟ್ಟೆಗಳನ್ನ ಒಂದೇ ಸಲ ವಾಶ್ ಮಾಡ್ತೀನಿ. ನಮ್ಮ ಮನೆಯವ್ರದ್ದು ಶರ್ಟಲ್ಲಿ ಕಾಲರಲ್ಲೆಲ್ಲ ಜಾಸ್ತಿ ಕೊಳೆ ಇದ್ದಾಗ ಅದು ಕೂಡ ವಾಷಿಂಗ್ ಮಿಷಿನಲ್ಲಿ ನೀಟಾಗಿ ಹೋಗೋಲ್ಲ, ಹಾಗಾಗಿ ಅದನ್ನು ನಾನು ಕೈಯಲ್ಲೇ ವಾಶ್ ಮಾಡ್ತೀನಿ.
ಬಟ್ಟೆ ಎಲ್ಲ ವಾಶ್ ಮಾಡಿ ಇಲ್ಲಿ ಕಂಬಿ ಮೇಲ್ಗಡೆ ಹಾಕಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ನೀರೆಲ್ಲ ಇಳಿದ ಮೇಲೆ ಅಲ್ಲಿ ಸೈಡಲ್ಲಿ ಹಾಕೊಳ್ಳೋಣ ಅಂತೇಳಿ. ಆಮೇಲೆ ಬಟ್ಟೆ ಒಗ್ದಿದ್ದ ನೀರನ್ನ, ಬಟ್ಟೆ ಜಾಲ್ಸಿರ್ತೀವಲ್ವ, ಆ ನೀರನ್ನ ಗಿಡಗಳಿಗೆಲ್ಲ ಹಾಕಿದ್ದೀನಿ. ಬಟ್ಟೆ ಒಗೆದು ಈ ಕಡೆ ಕೆಳಗಡೆ ಬಂದೆ. ಒಣಗಿರೋ ಬಟ್ಟೆನೆಲ್ಲ ತಗೊಂಡೋಗಿ ಮಡಚಿ ಇಟ್ಟು ಮತ್ತೆ ಬಟ್ಟೆ ಬಟ್ಟೆ ಒಣಗಿಸೋಣ ಅಂತ ಬಂದೆ. ಮನೆ ಒಳಗಡೆ ಬಂದು ಟಿ ವಿ ನೋಡ್ತಾ ಕೂತಿದ್ದೆ. ನೋಡಿದ್ರೆ ಜೋರಾಗಿ ಮಳೆ ಬಂದು ಬಟ್ಟೆ ಎಲ್ಲ ನೆಂದೋಯ್ತು. ಓಕೆ ಫ್ರೆಂಡ್ಸ್, ಇವಾಗ ಕೆಳಗಡೆ ಹೋಗಿ ತ ಒಣಗಿರೋ ಬಟ್ಟೆನೆಲ್ಲ ಮಡಚಿ ಇಡಬೇಕು, ಮನೆ ಗುಡಿಸಿ ಒರೆಸ್ಬೇಕು. ವಾಷಿಂಗ್ ಮಿಷಿನ್ಗೆ ಹಾಕಿರೋ ಬಟ್ಟೆ ಇದೆಯಲ್ವ, ಅದನ್ನು ತಗೊಂಬಂದು ಮತ್ತೆ ಒಣಗಿಸ್ಬೇಕು. ಈ ರೀತಿ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸಂಡೇನೇ ನಾನು ಮುಗಿಸ್ಕೊಳ್ತೀನಿ. ಎಲ್ಲರೂ ಧೂಳು ಏನಾದರೂ ಹೊಡೆಯೋದಿದ್ರು ಅದನ್ನು ಸಂಡೇನೇ ಮುಗಿಸ್ಕೊಳ್ತೀನಿ. ಸಂಡೇ ಆದಷ್ಟು ಕೆಲಸನೆಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಸೋಮವಾರದಿಂದ ಸ್ಯಾಟರ್ಡೆ ತನಕ ಸ್ವಲ್ಪ ಫ್ರೀ ಆಗಿರ್ಬೋದು, ಕೆಲಸಕ್ಕೆ ಹೋಗೋದಕ್ಕೂ ಚೆನ್ನಾಗಾಗುತ್ತೆ. ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡು ಬಿಡ್ತೀನಿ ಆದಷ್ಟು. ಆಮೇಲೆ ಇವತ್ತೊಂದು ದೊಡ್ಡ ಕೆಲಸ ಬೈಂಡ್ ಹಾಕೋದಿತ್ತು ನನ್ನ ಮಗಳಿಗೆ. ನಮಗೆಲ್ಲ ಎರಡನೇ ಕ್ಲಾಸ್ ಇರಬೇಕಾದ್ರೆ ಒಂದು ಸ್ಲೇಟು, ಒಂದು ಎರಡು ಬುಕ್ ಇತ್ತು ಅಷ್ಟೇ. ಎರಡು ಬುಕ್ಕು ಕೂಡ ಇಲ್ಲ, ಒಂದೇ ಒಂದು ನೋಟ್ಸ್, ಒಂದು ಪೆನ್ಸಿಲ್ ಇತ್ತೇನೋ. ಆದರೆ ಇವಾಗಿರೋ ಮಕ್ಕಳಿಗೆ ನೋಡಿ ಎಷ್ಟೊಂದು ಬುಕ್ ಇದೆ ಅಲ್ವಾ. ಆದರೆ ಇದೆಲ್ಲ ಎತ್ಕೊಂಡು ಹೋಗ್ಬೇಕಂತಿಲ್ಲ, ಡೈಲಿ ಅವರು ಸ್ಕೂಲಲ್ಲೇ ಇಟ್ಕೊಳ್ತಾರೆ. ಏನು ಬುಕ್ಕು ಹೋಮ್ವರ್ಕ್ ಕೊಟ್ಟಿರ್ತಾರೋ ಅದನ್ನು ಮಾತ್ರ ಮನೇಲಿ ಮನೆಗೆ ಕೊಟ್ಟು ಕಳಿಸ್ತಾರೆ. ಎಲ್ಲ ಸ್ಕೂಲಲ್ಲೇ ಇಟ್ಕೊಳ್ತಾರೆ. ನಾವು ಬೈಂಡ್ ಹಾಕಿ ಲೇಬಲ್ ಹಾಕಿ ಕೊಡಬೇಕು ಅಷ್ಟೇ. ಇದನ್ನೆಲ್ಲ ಬೈಂಡ್ ಹಾಕಿ ಮುಗಿಸೋ ಅಷ್ಟರಲ್ಲಿ ನೈಟ್ ಆಯಿತು. ಆಮೇಲೆ ಊಟ ಮಾಡಿಕೊಂಡು ನಿದ್ದೆ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ.